ನಿಮಗೇನು ಗೊತ್ತಾಗಲ್ಲ ಹೋಗ್ರಿ. ಅಲ್ಲ, ಗಾಡಿ ಇಲ್ಲಂದ್ರೆ ಹೆಂಗೆ ಓಡಾಡ್ಬೇಕು ನಮ್ಮ ಸ್ವೀಟಿ? ಹಾಂ, ನೀವು ಹೋಗ್ರಿ, ನಿಮ್ದು I P L ನೋಡಿ ಹೋಗ್ರಿ. ಹಾಂ, ಇವ್ರು ಯಾಕೆ ಫೋನ್ ಮಾಡ್ಲಿಕತ್ತಿದ್ರು? ಹಾಂ, ಹೇಳ್ರಿ ವೈನಿ. ಅಯ್ಯ, ಇನ್ನೂ ಇಲ್ರಿ. ಹಾಂ, ಎಲ್ಲೂ ಸೆಟ್ ಆಗವಲ್ತ. ಇಲ್ಲಿವರೆಗೂ ಒಂದು ಇಪ್ಪತ್ತೈದು ವರಗಳು ನೋಡಾಳ ನೋಡ್ರಿ ನಮ್ಮ ಸ್ವೀಟಿ. ಇಲ್ಲಪ್ಪ, ಏನೂ ಫೋರ್ಸ್ ಮಾಡಲ್ರಿ ನಾವು. ಆಕಿಗೆ ಮನ್ಸಿಗೆ ಬಂದಾಗ ಮಾಡುದ್ರಿ ಮದ್ವೆ. ಹಾಗೆಲ್ಲ ನಮ್ಮ ಮನೆಯವ್ರು ಅಂತಿರ್ತಾರ, ಈಕೇನು ಭಾರಿ ಐಶ್ವರ್ಯ ರಾಯ್ ಏನಂತ. ಹಂಗಂತ ಸಿಕ್ಕೋರಿಗೆ ಮಾಡ್ಲಿಕ್ಕೆ ಆಗ್ತದೇನ್ರಿ? ಹಾಂ, ಮೊನ್ನೆ ಒಂದು ಚಲೋ ಬಂದಿತ್ರಿ ವರ. ಹಾಂ, ಎಲ್ಲ ಸೆಟ್ ಆಗಿತ್ತ. ಆದ್ರೆ ಬುಲೆಟ್ ಗಾಡಿ ಇಲ್ರಿ ಅವ್ರ ಹತ್ರ. ಹಾಂ, ನಮ್ಮ ಸ್ವೀಟಿದು ಅದು ಒಂದು ಹೈ ಪ್ರಯಾರಿಟಿ ರಿಕ್ವೈರ್ಮೆಂಟ್ ನೋಡ್ರಿ. ಕಾರ್ ಅದ ರೀ, ಆದ್ರೆ ಆಕಿಗೆ ಬುಲೆಟ್ ಗಾಡಿನೇ ಬೇಕಂತಪ್ಪ. ನಾ ಏನು ತಿಳಿಸಿ ಹೇಳ್ಬೇಕ್ರಿ ವೈನಿ, ನೀವು ಭಾರಿಪ. ಅಲ್ಲ, ಆಕಿಗೆ ಮುಂದಿನ ತಿಂಗಳು ಮೂವತ್ತಕ್ಕೆ ಮೂವತ್ತು ಆಗ್ತಾಳಕಿ. ಏನು ತಿಳಿಸಿ ಹೇಳೋದು ಏನು ಹೇಳ್ರಿ. ಎಲ್ಲ ಹುಷಾರಿರ್ತಾರೆ ಇವತ್ತು ನಾಳೆ ಹುಡುಗ್ಯಾರ. ಏನ್ರಿ ವೈನಿ? ಓ, ನೀವು ಕಳ್ಸಿದ ವರಾನಾ? ಹಾಂ ಹಾಂ, ಮಾತಾಡಿ ಬಂದ್ವಿ. ಅವ್ರೇನೋ ಕೆಲ್ಸದವ್ರಿಗೆ ಇಟ್ಕೊಂಡಿಲ್ಲಂತಪ್ಪ. ನಮ್ಮ ಸ್ವೀಟಿ ಮಾಡ್ಬೇಕೇನ್ರಿ ಎಲ್ಲ? ಮತ್ತು ಯಾವಾರ ಇದ್ರೆ ಹೇಳ್ರಿ ವೈನಿ. ಏ, ಮಾಡುದದ ರೀ, ಹಂಗ್ಯಾಕಂತೀರಿ? ಹಾಂ, ಅಷ್ಟೇ ನೆನಪಿರಲಿ, ಒಂದು ಬುಲೆಟ್ ಗಾಡಿ ಇರ್ಬೇಕು ನೋಡ್ರಿ ಹುಡುಗುಗ.